ಕಬ್ಬಿನ ಹಾಲನ್ನು ನಾವು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ಇದು ಹೆಲ್ಪ್ ಆಗುತ್ತೆ, ಹಾಗೆಯೇ ನಾವು ಯಾವ ರೀತಿ ಕುಡಿಬಹುದು ಇದನ್ನು ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಆರೋಗ್ಯವಂತರಾಗಿ ಇರೋದಕ್ಕೆ ತುಂಬ ನ್ಯಾಚುರಲ್ ಆಗಿ ನಮಗೆ ಏನು ಸಿಗುತ್ತೆ, ನೈಸರ್ಗಿಕವಾಗಿ ಯಾವುದು ಸಿಗುತ್ತೆ ಅಂತಹದ್ದು ತುಂಬಾನೇ ಒಳ್ಳೆಯದಲ್ವಾ. ನಾವು ಕೆಲವೊಂದ್ಸರಿ ಜ್ಯೂಸ್ ಏನಾದರೂ ಕುಡಿಬೇಕು ಅಂದ್ಕೊಂಡ್ರೆ ನಾರ್ಮಲಾಗಿ ನಾವೆಲ್ಲರೂ ಮಾಡೋದು ಏನಂತ ಹೇಳಿದರೆ ತುಂಬಾನೇ ಯಾವುದೋ ಸಕ್ಕರೆ ಹಾಕಿರುವಂತಹ ಯಾವುದೋ ಜ್ಯೂಸ್ ಅಥವಾ ಯಾವುದೋ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿತೀವಿ. ಅದರ ಬದಲಾಗಿ ನಾವು ಎಳನೀರು ಹಾಗೆಯೇ ಕಬ್ಬಿನ ಹಾಲು ಈ ಥರ ನ್ಯಾಚುರಲ್ ಆಗಿ ಸಿಗುವಂಥದ್ದನ್ನು ಕುಡಿದ್ರೆ ನಮ್ಮ ಆರೋಗ್ಯವನ್ನು ಡಬಲ್ ಮಾಡ್ಕೊಳ್ಬಹುದು. ಸೊ ಈ ಕಬ್ಬಿನ ಹಾಲು ಕೂಡ ತುಂಬಾನೇ ನ್ಯಾಚುರಲ್ ಆಗಿರುವಂತಹದ್ದಲ್ವ, ನಮ್ಮ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದು. ಈ ಕಬ್ಬಿನ ಹಾಲು ನಾವು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಒಂದು ಇನ್ಸ್ಟೆಂಟ್ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬಹುದು. ಇದು ತುಂಬ ತಕ್ಷಣಕ್ಕೆ ನಮ್ಮ ದೇಹಕ್ಕೆ ಶಕ್ತಿಯನ್ನು ತುಂಬುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿ ಡಿಹೈಡ್ರೇಷನ್ ಆಗದೆ ಇರೋ ಥರ ನೋಡ್ಕೊಳ್ಳೋದಕ್ಕೂ ತುಂಬಾನೇ ಸಹಾಯ ಆಗುತ್ತಿದು. ನಿರ್ಜಲೀಕರಣ ಯಾವತ್ತೂ ಆಗೋದಿಲ್ಲ ನಾವು ಕಬ್ಬಿನ ಹಾಲಿನ ಸೇವನೆಯನ್ನ ಮಾಡ್ತಾ ಇದ್ರೆ. ಹಾಗೆಯೇ ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ, ಜೀರ್ಣ ಸಂಬಂಧಿ ಸಮಸ್ಯೆಗಳೇನಾದರೂ ಇದ್ರೆ ಅಂಥವರಿಗೆ ತುಂಬಾನೇ ಒಳ್ಳೆಯದು ಈ ಕಬ್ಬಿನ ಹಾಲನ್ನು ಕುಡಿಯೋದು. ಹೊಟ್ಟೆಯಲ್ಲಿ ಏನು ಇನ್ಫೆಕ್ಷನ್ಸ್ ಆಗಬಾರ್ದು, ಪದೇ ಪದೇ ಏನಾದರೂ ಸೋಂಕು ಎಲ್ಲ ಆಗ್ತಾ ಇದ್ರೆ ಅವುಗಳನ್ನು ದೂರ ಇಡೋದಕ್ಕೆ ಕೂಡ ನಾವು ಕಬ್ಬಿನ ಹಾಲನ್ನು ಕುಡಿಯೋದು ತುಂಬಾನೇ ಸಹಾಯ ಆಗತ್ತೆ. ಇನ್ನು ನಮ್ಮ ಮೂತ್ರಪಿಂಡಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಕಿಡ್ನಿ ಸ್ಟ್ರಾಂಗ್ ಆಗಿ ಹೆಲ್ದಿಯಾಗಿ ಇರಬೇಕು ಅಂತಾದ್ರೆ ನಾವು ಕಬ್ಬಿನ ಹಾಲಿನ ಸೇವನೆಯನ್ನ ಆವಾಗವಾಗ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗೆಯೇ ತುಂಬಾ ಜನರನ್ನ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇರುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಯೂರಿನ್ ಇನ್ಫೆಕ್ಷನ್, ಹಾಗೆಯೇ UTI ಅಲ್ವಾ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ಸೊ ಈ ತರ ಸಮಸ್ಯೆ ಇದ್ದಾಗ ಬೇರೆ ಬೇರೆ ರೀತಿಯ ಸಮಸ್ಯೆಗಳು, ಬೇರೆ ತರದ ಸಮಸ್ಯೆಗಳು ಕೂಡ ಇದರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಾಗಿ ಕೂಡ ನಾವು ಕಬ್ಬಿನ ಹಾಲಿನ ಸೇವನೆ ಮಾಡೋದು ತುಂಬಾನೇ ಒಳ್ಳೆಯದು. ಕಬ್ಬಿನ ಹಾಲಿಗೆ ಸ್ವಲ್ಪ ನಿಂಬೆ ರಸವನ್ನ ಮಿಕ್ಸ್ ಮಾಡಿ ಕುಡಿಯೋದು ಕೂಡ ತುಂಬಾನೇ ಒಳ್ಳೆಯದು. ಇನ್ನೊಂದು ಬೆನಿಫಿಟ್ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಇದು ತುಂಬಾನೇ ಒಳ್ಳೆಯದು. ಇದರಲ್ಲಿರುವಂತಹ ಕ್ಯಾಲ್ಸಿಯಂ ಅಂಶ ನಮ್ಮ ಮೂಳೆ ಮತ್ತು ಹಲ್ಲುಗಳು ತುಂಬ ಸ್ಟ್ರಾಂಗ್ ಆಗಿ ಹೆಲ್ದಿಯಾಗಿ ಇರೋದಕ್ಕೆ ತುಂಬಾನೇ ಸಹಕಾರಿ. ಹಾಗೆಯೇ ಮುಖದಲ್ಲಿ ಮೊಡವೆ ಎಲ್ಲ ತುಂಬ ಆಗ್ತಾ ಇದ್ರೆ ಆವಾಗ ಕೂಡ ನಾವು ಇದು ಕಬ್ಬಿನ ಹಾಲನ್ನು ಬಳಸಬಹುದು, ಡೈರೆಕ್ಟ್ ಆಗಿ ಕುಡಿಬಹುದು ಕೂಡ. ಆವಾಗ ರಕ್ತ ಶುದ್ಧಿಗೆಲ್ಲ ತುಂಬಾನೇ ಸಹಾಯ ಆಗುತ್ತೆ. ಇಲ್ಲ ಆದ್ರೆ ಮುಖಕ್ಕೆ ಮುಲ್ತಾನಿ ಮಿಟ್ಟಿ ಎಲ್ಲ ಏನಾದರೂ ಹಚ್ತೀರಾ ಆದ್ರೆ ಅದರ ಜೊತೆಯಲ್ಲಿ ಸ್ವಲ್ಪ ಕಬ್ಬಿನ ಹಾಲು ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ತರ ಮಾಡಿ ಕೂಡ ಹಚ್ಕೊಂಡು ಒಂದು 20 ನಿಮಿಷ ಬಿಟ್ಟು ನಾರ್ಮಲ್ ತಣ್ಣೀರಲ್ಲಿ ತೊಳಿಬಹುದು. ಇದರಿಂದ ಮೊಡವೆ, ಕಪ್ಪು ಕಲೆ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಲೇಬೇಕು ಕಬ್ಬಿನ ಹಾಲಿದು ಅಂತ ಹೇಳಿದ್ರೆ ಲಿವರ್ನ ಆರೋಗ್ಯಕ್ಕೆ ತುಂಬಾನೇ ಒಂದು ಬೆಸ್ಟ್ ಅಂತ ಹೇಳ್ಬಹುದು ಇದು.
ನಾರ್ಮಲಿ ಜಾಂಡೀಸ್ ಎಲ್ಲ ಆದಾಗ ಕಬ್ಬಿನ ಹಾಲನ್ನು ಕುಡಿಯೋದಕ್ಕೆ ಸಜೆಸ್ಟ್ ಮಾಡ್ತಾರೆ. ಇವಾಗಲೂ ಕೂಡ ಹಳ್ಳಿ ಕಡೆಯಲ್ಲಿ ಜಾಂಡೀಸ್ ಎಲ್ಲ ಆದಾಗ ಕಬ್ಬಿನ ಹಾಲನ್ನು ಒಂದು ಮೆಡಿಸಿನ್ ಥರನೇ ಯೂಸ್ ಮಾಡ್ತಾರೆ. ಸೊ ಲಿವರ್ನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಿದು. ಇನ್ನು ಗರ್ಭಿಣಿ ಸ್ತ್ರೀಯರಿಗೆ ಕೂಡ ತುಂಬಾನೇ ಒಳ್ಳೆಯದು. ಇದೊಂದು ನ್ಯಾಚುರಲ್ ಫಾಲಿಕ್ ಆಸಿಡ್ ಇರುವಂತಹ ಒಂದು ಆಹಾರ ಪದಾರ್ಥ ಅಂತಲೇ ಹೇಳಬಹುದು. ಕಬ್ಬಿನ ಹಾಲನ್ನು ನಿಯಮಿತವಾಗಿ ಸೇವನೆ ಮಾಡಬಹುದು ಪ್ರೆಗ್ನೆಂಟ್ ಲೇಡೀಸ್. ಇನ್ ಕೇಸ್ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟೀಸ್ ಥರ ಏನಾದರೂ ಇದೆ ಅಥವಾ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂತಾದರೆ ಅಂಥವರು ಅವಾಯ್ಡ್ ಮಾಡೋದು ಒಳ್ಳೆಯದು ಕಬ್ಬಿನ ಹಾಲನ್ನು. ಇನ್ನು ಕಬ್ಬಿನ ಹಾಲನ್ನು ಬಳಸುವಾಗ ಆದಷ್ಟು ಫ್ರೆಶ್ ಆಗಿರುವಾಗಲೇ ಬಳಸಿದ್ರೆ ತುಂಬಾನೇ ಒಳ್ಳೆಯದು. ಅದನ್ನು ನಾವು ಸ್ವಲ್ಪ ಹೊತ್ತು ಇಟ್ಟು ಅಥವಾ ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಎಲ್ಲ ಕುಡಿಯೋದು ಅಷ್ಟೊಂದು ಒಳ್ಳೆಯದಲ್ಲ. ಅದರ ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೇನೆ ಅದರಲ್ಲಿ ನಮಗೆ ಏನು ಬೆನಿಫಿಟ್ ಸಿಗ್ತಾ ಇರುತ್ತೆ ಅದೆಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆದಷ್ಟು ಫ್ರೆಶ್ ಕುಡಿದ್ರೆ ತುಂಬಾನೇ ಒಳ್ಳೆಯದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.